AKASHVANI Dharwad.
ಕೇಳಿ ಡಾಕ್ಟರ್ ಎಸ್ ಆರ್ ರಾಮನಗೌಡರ್ ಆರೋಗ್ಯದಂಗಳ ಕಾರ್ಯಕ್ರಮ ಸರಣಿ.
ಆರೋಗ್ಯದಂಗಳ ಭಾಗ್ಯ ವಿಧಾತ, sugar, B P, dengue, cholera, dialysis, paralysis, ಹೃದಯದ ಕಸಿವಿಸಿ ಎಲ್ಲಕ್ಕೂ ಇದೆ ಪರಿಹಾರ. ಎಕ್ಸ್ರೇ ಸ್ಕ್ಯಾನಿಂಗ್, ಅಲ್ಟ್ರಾ ಸ್ಕ್ಯಾನಿಂಗ್ ತಪಸಿಸಿ ಹೇಳುವರಲ್ಲ. ಚಿಕಿತ್ಸೆಯ ಅಭಯ ಹಸ್ತವಿದೆ ಅಲ್ಲಿ, ವೈದ್ಯರೇ ನಮ್ಮ ಸ್ನೇಹಿತರು. ಎಲ್ಲ ರೋಗಕ್ಕೆ ಮದ್ದು ಚುಚ್ಚು ಮದ್ದು, ಹೆಜ್ಜೆ ಇಡೀ ಆರೋಗ್ಯದಂಗಳಕ್ಕೆ, ಆರೋಗ್ಯದಂಗಳಕ್ಕೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು
Doctor S R Ramanagoudar multi speciality hospital,
Malapur, Dharwad.
ಎಲ್ಲ ವಿಭಾಗಗಳಲ್ಲಿಯೂ ಸಾರ್ಥಕ ಸೇವೆ ಒದಗಿಸುತ್ತಿರುವ ಸುಸಜ್ಜಿತ ಆಸ್ಪತ್ರೆ.
General medicine, general surgery,
Paediatrics, gynaecology, orthopaedics, neurology, cardiology, urology, neurosurgery, nephrology, pulmonology, gastroenterology ವಿಭಾಗಗಳು.
ಪ್ರತ್ಯೇಕ ಒಪಿಡಿ ಬ್ಲಾಕ್, ಸುಸಜ್ಜಿತ ಆಪರೇಷನ್ ಥಿಯೇಟರ್, ವೆಂಟಿಲೇಟರ್ ವ್ಯವಸ್ಥೆ ಹೊಂದಿದೆ.
I C U, N I C U, digital X-ray, T M T, endoscopy, laparoscopy, colonoscopy, phototherapy ಮುಂತಾದ ಎಲ್ಲ ವಿಭಾಗಗಳೊಂದಿಗೆ
ಸುಸಜ್ಜಿತ ಪ್ರಯೋಗಾಲಯ ಮತ್ತು ಔಷಧಾಲಯ ಹೊಂದಿರುವ ಆಸ್ಪತ್ರೆ
Doctor S R Ramanagoudar multi speciality hospital, Dharwad.
Malapur.
Mobile nine four eight zero zero nine three nine one four.
ಕೇಳಿ ಡಾಕ್ಟರ್ ಎಸ್ ಆರ್ ರಾಮನಗೌಡರ್ ಆರೋಗ್ಯದಂಗಳ ಕಾರ್ಯಕ್ರಮ ಸರಣಿ.
ಆರೋಗ್ಯದಂಗಳ ಭಾಗ್ಯ ವಿಧಾತ, sugar, B P, dengue, cholera, dialysis, paralysis, ಹೃದಯದ ಕಸಿವಿಸಿ ಎಲ್ಲಕ್ಕೂ ಇದೆ ಪರಿಹಾರ.
ಆರೋಗ್ಯ ದಂಗಳ ಕಾರ್ಯಕ್ರಮ ಸರಣಿಯಲ್ಲಿ BP ನಿರ್ವಹಣೆ ಕುರಿತು ಡಾಕ್ಟರ್ Prakash ರಾಮನಗೌಡರ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ, ಡಾಕ್ಟರ್ ಎಸ್ ಆರ್ ರಾಮನಗೌಡರ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ತುಂಬಾ ಯಶಸ್ವಿಯಾಗಿ ಜನಪ್ರಿಯವಾಗಿ ಹೋಗ್ತಾ ಇರುವಂತಹ ಈ ಕಾರ್ಯಕ್ರಮದೊಳಗೆ ಆರೋಗ್ಯದ ಲಕ್ಷಣಗಳು, ಯಾಕಂದ್ರೆ ಆರೋಗ್ಯ ಪರಿಪೂರ್ಣ ಆರೋಗ್ಯ ಇರಬೇಕು ಅಂದ್ರೆ ನಮಗೆ ಆರೋಗ್ಯದ ಸೂತ್ರಗಳನ್ನ ನಾವು ಅನುಸರಿಸಬೇಕಾಗ್ತದೆ. ಅವುಗಳನ್ನು ನಾವು ಅನುಸರಿಸಲಿಲ್ಲ ಅಂದ್ರೆ ಅನಾರೋಗ್ಯ ನಮ್ಮನ್ನು ಕಾಡ್ತದೆ. ಇವತ್ತು ನಾವು ರಕ್ತದೊತ್ತಡ ಬಿ ಪಿ ಕುರಿತಂತೆ ವಿಶೇಷವಾಗಿ ಚರ್ಚೆ ಮಾಡೋರಿದ್ದೀವಿ. ಈ ಆರೋಗ್ಯದಂಗಳ ಕಾರ್ಯಕ್ರಮದೊಳಗೆ ನಮ್ಮ ಅತಿಥಿಗಳಾಗಿ ಬಂದಿದ್ದಾರೆ ಡಾಕ್ಟರ್ ಪ್ರಕಾಶ್ ರಾಮನಗೌಡರವರು. ಡಾಕ್ಟರ್ ಎಸ್ ಆರ್ ರಾಮನಗೌಡರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯೊಳಗೆ ಫಿಸಿಷಿಯನ್ ಆಗಿ ಬಹಳ ಹೆಸರಾಂತ ವೈದ್ಯರಾಗಿದ್ದಾರೆ ಅವರು. ಆತ್ಮೀಯ ಕೇಳುಗರೆ, ನಿಮ್ಮೆಲ್ಲರ ಪರವಾಗಿ ಡಾಕ್ಟರ್ ಪ್ರಕಾಶ್ ರಾಮನಗೌಡರ ಅವರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ಕಾರ ಡಾಕ್ಟರ್ ಪ್ರಕಾಶ್ ರಾಮನಗೌಡರ ಅವರೇ, ಸ್ವಾಗತ ಸುಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ.
ಕೇಳುಗರೆ, ಬಿಪಿ ಒಂದು ಸೈಲೆಂಟ್ ಕಿಲ್ಲರ್ ಅಂತ ಹೇಳಿ ಬಹಳ ಮಂದಿ ಗೊತ್ತದ. ಅಂದ್ರೆ ರಕ್ತದ ಒತ್ತಡ ಅನ್ನೋದೇನಿದೆಯಲ್ಲ ಅದು ಹೆಚ್ಚು ಕಡಿಮೆ ಆಗ್ತಾ ಇರೋದು ಅದು ವೈದ್ಯರಿಗೆ ಗೊತ್ತಾಗೋದು, ನಮ್ಗೆ ಗೊತ್ತಾಗೋದೇ ಇಲ್ಲ. ಹೀಗಾಗಿ ಏನಾಗುತ್ತೆ, ನನಗೇನು ತೊಂದರೆ ಇಲ್ಲ ಅಂತಕೊಂಡು ನಾವು ಇದ್ದಂಥವ್ರು ಎಷ್ಟೋ ಜನ ಒಂದು ಪಾರ್ಸಿ ಆಗಿರ್ಬೋದು, ಪ್ಯಾರಾಲಿಸಿಸ್ ತೊಂದರೆ ಅನುಭವಿಸಿರ್ತಾರೆ, ಹಾರ್ಟ್ ಅಟ್ಯಾಕ್ ಹಾರ್ಟ್ ಆಯ್ತು ಹೋಗ್ಬಿಟ್ಟ ಅಂದ್ರೆ ಇದಕ್ಕೆಲ್ಲ ಕಾರಣ ಎಷ್ಟೋ ಒಂದು ಈ ತರ ತೊಂದರೆಗಳಿಗೆ ರಕ್ತ ಒತ್ತಡನೇ ಕಾರಣ.
ಹೌದು
ರಕ್ತ ಒತ್ತಡ ನಾವು ನಿಯಂತ್ರಣ ಮಾಡದೆ ಹೋದ್ರೆ ಅದು ಗಂಡಾಂತರಕಾರಿ, ಅದು ಜೀವಕ್ಕೆ ಗಂಡಾಂತರಕಾರಿ ಆಗಿರೋದ್ರಿಂದ ರಕ್ತದ ಒತ್ತಡವನ್ನು ನಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಬೇಕು. ಯಾಕಂದ್ರೆ ದೇಹದೊಳಗೆ ರಕ್ತ ಪ್ರತಿ ಒಂದು ವಾಹಿನಿಯೊಳಗೆ ಹರಿತಾ ಇರ್ತದೆ, ಅದು ಪಾದದಿಂದ ತಲೆಯವರೆಗೆ ಇರುವಂತಹ ರಕ್ತನಾಳಗಳಲ್ಲಿ ರಕ್ತ ಹರಿತಿರ್ತದೆ, ಅದು ಒಂದು ವೇಗದಲ್ಲಿ ಹರಿತಿರ್ತದೆ. ಆ ವೇಗ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅದಕ್ಕೆ ಆಮೇಲೆ ಮುಂದೆ ಹೃದಯಕ್ಕೆ ಹೋಗುವಂತ ರಕ್ತನಾಳಗಳಿಗೆ ತೊಂದರೆ ಆಗ್ಬಹುದು, ಮೆದುಳಿಗೆ ಹೋಗುವಂತ ರಕ್ತನಾಳಗಳಿಗೆ ತೊಂದರೆ ಆಗ್ಬಹುದು, ಆಮೇಲೆ ಜನರಲಿ ಕಿಡ್ನಿ ಲಿವರ್ಗೆ ಹೋಗುವಂತ ಕಿಡ್ನಿ ಹೋಗುವಂತ ರಕ್ತನಾಳಗಳಿಗೆ ತೊಂದರೆ ಆಗ್ಬಹುದು. ಹಂಗಾದಾಗ ಕಿಡ್ನಿ ಫೇಲ್ಯೂರ್ ಆಗೋ ಸಾಧ್ಯತೆ ಇರುತ್ತೆ. ಅಂದ್ರೆ ಒಟ್ಟಾರೆ ರಕ್ತದೊತ್ತಡವನ್ನು ನಿಯಂತ್ರಿಸುವುದು ನಮ್ಮ ಜವಾಬ್ದಾರಿ. ಇದನ್ನ ನಾವೆಲ್ಲ ಅರ್ಥ ಮಾಡ್ಕೋಣ.
ಹೌದು
ಈ ಕುರಿತಂತೆ ವಿಸ್ತೃತವಾಗಿ ಚರ್ಚೆ ಮಾಡಲಿಕ್ಕೆ ಡಾಕ್ಟರ್ ಪ್ರಕಾಶ್ ಅವರು ನಮ್ಮ ಜೊತೆಗಿದ್ದಾರೆ. ಡಾಕ್ಟರ್ ಪ್ರಕಾಶ್ ಅವರೇ, ಆರಂಭವಾಗಿ ಈಗೇನು ನಾವು B P is silent killer ಅಂತಾರಲ್ಲ, ಅದು ಖರೆ ಏನ್ರಿ?
ಹೌದು. ಈಗ ಬ್ಲಡ್ ಪ್ರೆಷರ್ ಅಂತ ನಾವು ಇಂಗ್ಲಿಷ್ ಅಲ್ಲಿ, ಕನ್ನಡದಲ್ಲಿ ರಕ್ತದ ಒತ್ತಡ ಅಂತೀವಿ. ಸಿಂಪಲ್ ಅದು ಹೆಸರು ಹೇಳೋ ಹಾಗೆ, ರಕ್ತ ಹೃದಯದಿಂದ ಏನು ಪಂಪ್ ಆಗ್ತದೆ ರಕ್ತನಾಳದಲ್ಲಿ ಹೋಗುವಾಗ, ಆ ರಕ್ತನಾಳದ ಗೋಡೆ ಮೇಲೆ ಏನು ವಾಲ್ ಮೇಲೆ ಪ್ರೆಷರ್ ಆಗ್ತದೆ, ಅದಕ್ಕೆ ನಾವು ರಕ್ತದೊತ್ತಡ ಅಂತೀವಿ. ಯೂಶಲಿ ನಾರ್ಮಲ್ ನಮ್ಮ ರಕ್ತದೊತ್ತಡ ನೂರ ಇಪ್ಪತ್ತು ಎಂಬತ್ತು ಆ ರೇಂಜ್ ಅಲ್ಲಿ ಇರ್ತದೆ. ನೂರ ಹತ್ತು ಎಪ್ಪತ್ತರಿಂದ ಹಿಡ್ಕೊಂಡು ಮತ್ತೆ ನೂರ ನಲವತ್ತು ತೊಂಬತ್ತೊಳಗೆ ಈ ರೇಂಜ್ ಒಳಗೆ ಇದ್ರೆ ಅದು ನಾರ್ಮಲ್ ಬ್ಲಡ್ ಪ್ರೆಷರ್ ಅಂತ ನಾವು ಅಂತೀವಿ. ಇದರಲ್ಲಿ ಎರಡು ತರ, ಒಂದು ಸಿಸ್ಟೋಲಿಕ್ ಬ್ಲಡ್ ಪ್ರೆಷರ್ ಮತ್ತು ಡಯಾಸ್ಟೋಲಿಕ್ ಬ್ಲಡ್ ಪ್ರೆಷರ್ ಅಂತ ಹೇಳ್ತೀವಿ. ರಕ್ತ ಯಾವಾಗ ಪಂಪ್ ಆಗ್ತದೆ, ರಕ್ತ ರಕ್ತ ನಾಳದಲ್ಲಿ ಹೋಗ್ತದೆ, ಅದು ಹೈ ಪ್ರೆಷರ್ ಇರೋದು ಸಿಸ್ಟೋಲಿಕ್ ಅಂತೀವಿ. ಯಾವಾಗ ಹೃದಯ ಪಂಪ್ ಮಾಡ್ತದೆ ಅದು ಸಿಸ್ಟೋಲಿಕ್. ಯಾವಾಗ ಹೃದಯ ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ ಆ ಪ್ರೆಷರ್ ಡಯಾಸ್ಟೋಲಿಕ್ ಪ್ರೆಷರ್ ಅಂತ ಹೇಳ್ತೀವಿ. ಸೊ ಈ ಎರಡೂ ರಕ್ತ ಒತ್ತಡಗಳು ರಕ್ತನಾಳದ ಮೇಲೆ ಬಹಳ ನಾರ್ಮಲ್ ರೇಂಜ್ ಮೀರಿ ಒತ್ತಡ ಹೆಚ್ಚಾದಾಗ ಅದಕ್ಕೆ ನಾವು ಹೈ ಬ್ಲಡ್ ಪ್ರೆಷರ್ ಅಥವಾ ರಕ್ತದೊತ್ತಡ ಹೆಚ್ಚಾಗಿದೆ ಅಂತ ಹೇಳ್ತೀವಿ.
ಓಹೋ
ಅವಾಗ ಆ ಪರ್ಟಿಕ್ಯುಲರ್ ರಕ್ತದೊತ್ತಡ more than one forty ninety ಬಂದ್ರೆ ಅದಕ್ಕೆ ರಕ್ತದೊತ್ತಡ ಇದೆ ಇವರಿಗೆ ಅಂತ ಹೇಳ್ತೀವಿ. ನೂರ ನಲವತ್ತು ಬಾರ್ ತೊಂಬತ್ತು ರಕ್ತದೊತ್ತಡದಿಂದ ನೂರ ಅರವತ್ತು ಬಾರ್ ನೂರು ಇಲ್ಲಿವರೆಗೂ ನಾವು ಒಂದು ಸ್ಟೇಜ್ ಒನ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಆಮೇಲೆ more than one sixty bar one ten we call it as stage two hypertension. So ಇದು ಸ್ಟೇಜಿಂಗ್ ಯಾಕೆ ಮಾಡ್ತೀವಿ ಅಂದ್ರೆ ನಮ್ಮ ಉಪಚಾರಕ್ಕೆ ಅನುಕೂಲ ಆಗಲಿ, ಎಷ್ಟು ನಾವು ಮಾತ್ರೆಗಳು ಯೂಸ್ ಮಾಡಬಹುದು, ಎಷ್ಟು ತರ ಔಷಧಿಗಳನ್ನು ಯೂಸ್ ಮಾಡಬೇಕು, ಆ ನಮ್ಮ ಗೈಡ್ಲೈನ್ಸ್ಗೆ ಈ ತರ ಒಂದು ಕ್ಲಾಸಿಫಿಕೇಶನ್ ಮಾಡ್ಕೊಳ್ತೀವಿ.
ಡಾಕ್ಟರ್ ಪ್ರಕಾಶ್ ಅವರೇ, ಬಹಳ ಅಂದ್ರೆ ವಿಸ್ತೃತವಾಗಿ ಈ ಒಂದು ವೈಜ್ಞಾನಿಕ ಕಾರಣಗಳನ್ನು ನೀವು ಹೇಳಿದ್ರಿ. ರಕ್ತದೊತ್ತಡ ಹೇಗೆ ಒಂದು ಹೆಚ್ಚು ಕಡಿಮೆ ಆದಾಗ ಒಂದು ಗಂಡಾಂತರಕಾರಿ ಆಗಿರೋ ಸಾಧ್ಯತೆ ಆಗ್ತದೆ, ಏನು ತೊಂದರೆ ಆಗ್ತದೆ ಅನ್ನೋದು ಕೂಡ ಹೇಳಿದ್ರಿ. ಈಗ ನಮಗೆ ನಾವು ಹೇಳಿದ್ರಿ ಒನ್ ಫಾರ್ಟಿ ನೈಂಟಿ ಇಂದ ಮುಂದೆ ಹೆಚ್ಚು ಕಡಿಮೆ ಆದ್ರೆ ಅದು ಯಾವಾಗಲೂ ಯಾವ ವಯಸ್ಸಿನ ತಕ್ಕಂಗೆ ಇದು ಹೆಚ್ಚು ಆಗ್ತದೆ, ಮತ್ತೆ ಯಾವ ವಯಸ್ಸಿನ ತಕ್ಕಂಗೆ ಇದು ಕಡಿಮೆ ಆಗ್ತದೆ. ಮತ್ತೆ ವಿಶೇಷವಾಗಿ ಇದನ್ನ ಕಂಡುಹಿಡಿಯೋದಾದ್ರು ಹೇಗೆ ಡಾಕ್ಟರ್? ಯಾಕಂದ್ರೆ ಸೈಲೆಂಟ್ ಆಗಿರೋದ್ರಿಂದ ಅದು ವೈದ್ಯರ ಬಳಿ ಬರದೇನೆ ಗೊತ್ತಾಗೋದಿಲ್ಲ.
ಹೌದೌದು, ಎಷ್ಟು ಜನಕ್ಕೆ ಗೊತ್ತೇ ಆಗಲ್ಲ.
ಎಷ್ಟೋ ಜನ ತಮ್ಮ ಜೀವಕ್ಕೆ ಎರವಾಗಿದ್ದಾರೆ. ಇದು ವಿವರವಾಗಿ ಹೇಳ್ಬೋದಾ?
ಹೌದು, ಇದು ರಕ್ತದೊತ್ತಡಕ್ಕೆ ಲಕ್ಷಣಗಳು ಬಹಳ ಕಡಿಮೆ, ಅದಕ್ಕೆ ಅದಕ್ಕೆ ಸೈಲೆಂಟ್ ಕಿಲ್ಲರ್ ಅಂತಾರೆ.
ಹ್ಮ್
ನಮ್ಮ ಸಮಾಜದಲ್ಲಿ ಓಡಾಡ್ತಾ ಇರ್ತಾರೆ ಎಲ್ಲರೂ, ಬಟ್ ಅವ್ರದ್ದು ರಕ್ತ ಒತ್ತಡ ಎಷ್ಟಿದೆ ಅಂತ ಅವ್ರು ಎಂದೂ ಚೆಕ್ ಮಾಡಿರೋದೇ ಇಲ್ಲ. ಸೊ ಎಷ್ಟೋ ಜನ ಸುಮ್ಮನೆ ಅವ್ರಿಗೆ ಏನೋ ಲಕ್ಷಣ ಎಲ್ಲ ಬಂದು ನಾವು ಎದಕ್ಕೋ ಒಂದು ರುಟೀನ್ ಚೆಕಪ್ ಅಂತ ಹೋಗಿರ್ತಾರೆ, ಕಣ್ಣಿನ ಚೆಕಪ್ ಅಂತ ಹೋಗಿರ್ತಾರೆ, ಅಥವಾ ಏನೋ ಒಂದು ಕಾರಣಕ್ಕೆ ಕ್ಯಾಂಪ್ ಅಲ್ಲಿ ಹೋಗಿರ್ತಾರೆ. ಅವಾಗ ರಕ್ತ ಒತ್ತಡ ಚೆಕ್ ಮಾಡಿದಾಗ ಅವ್ರದ್ದು blood pressure two hundred by hundred ಅಂತ ಬರ್ತದೆ. ಸೊ ಅವ್ರಿಗೇನೋ ಲಕ್ಷಣ ಇರಲ್ಲ. ಸೊ ಯೂಶಲಿ ಬಹಳ ಲಕ್ಷಣ ಕಡಿಮೆ ಇರೋ ಒಬ್ರು ಸ್ವಲ್ಪ ತಲೆ ಭಾರ, ತಲೆ ಚಕ್ರ ಅಂತ ಏನಾದ್ರು ಬರ್ಬೋದು. But almost eighty ninety percent ಜನರಿಗೆ ಯಾವ್ದು ಲಕ್ಷಣನೇ ಇರೋದಿಲ್ಲ ಇದಕ್ಕೆ. ಹೀಗಾಗಿ ನಾನು ಎಲ್ಲ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದು, ರೆಗ್ಯುಲರ್ ಆಗಿ ತಮ್ಮ ಆರೋಗ್ಯ ತಪಾಸಣೆ ಮಾಡುವಾಗ ಈ ರಕ್ತದೊತ್ತಡವನ್ನು ಅವಾಗವಾಗ ತಿಂಗಳಿಗೆ ಒಂದ್ಸಾರಿ, ಎರಡು ಮೂರು ತಿಂಗಳಿಗೆ ಒಂದ್ಸಾರಿ ತಮ್ಮ ರಕ್ತದೊತ್ತಡವನ್ನು ಚೆಕ್ ಮಾಡಿಸ್ತಾ ಇರೋದು ಅನುಕೂಲ. ಮತ್ತೆ ಮೊದಲೇ ರಕ್ತದೊತ್ತಡ ಜಾಸ್ತಿ ಅಂತ ಬಂದ್ರೆ ಅದನ್ನ ನಾವು ಮೊದಲೇ ಕಂಡು ಹಿಡಿದು ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋಕೆ ಸಾಧ್ಯ ಆಗ್ತದೆ. ಇನ್ನೊಂದು ನಾನು ಹೇಳಬೇಕಾದ್ರೆ, ಈ ಕೆಲವು ಬಾರಿ ಏನಾಗ್ತದೆ, ರೋಗಿಗಳು ದವಾಖಾನೆ ಮತ್ತೆ ಕ್ಲಿನಿಕಲ್ ಬಂದಾಗ ನಾವು ವೈಟ್ ಕೋಟ್ ಹೈಪರ್ ಟೆನ್ಷನ್ ಅಂತೀವಿ. ಸೊ ಅವ್ರದ್ದು ಯೂಶಲಿ ಅವ್ರದ್ದು ಸ್ವಲ್ಪ ವೈದ್ಯರ ಹತ್ರ ಬಂದಾಗ ಸ್ವಲ್ಪ ಟೆನ್ಷನ್ ಅಲ್ಲಿ ಇರ್ತಾರೆ, ಸ್ವಲ್ಪ ಏನೋ ಭಯದಲ್ಲಿ ಇರ್ತಾರೆ, ನನಗೇನು ರೋಗ ಇದೆ ಅಥವಾ ಏನೋ ಈ ತರ ಭಯದಲ್ಲಿರುವಾಗ ಸ್ವಲ್ಪ ಅವ್ರದ್ದು ರಕ್ತದೊತ್ತಡ ಹೆಚ್ಚಿರ್ತದೆ. Blood pressure is a dynamic parameter, ಅದು ಸ್ವಲ್ಪ ವೇರಿಯೇಷನ್ ಆಗ್ತಾ ಇರ್ತದೆ. ಅವರು ಆರಾಮಾಗಿ ರಿಲ್ಯಾಕ್ಸ್ ಆಗಿದ್ದಾಗ ಬಿ ಪಿ ಬೇರೆ, ಮಲಗಿದಾಗ ಬಿ ಪಿ ಬೇರೆ, ನಿದ್ದೆಯಲ್ಲಿದ್ದಾಗ ಬಿ ಪಿ ಬೇರೆ, ಓಡಾಡುವಾಗ ಆಫೀಸಲ್ಲಿ ಕೆಲಸ ಮಾಡುವಾಗ ಬಿ ಪಿ ಬೇರೆ. ಇದು ಡೈನಾಮಿಕ್ ಪ್ಯಾರಾಮೀಟರ್. ಹೀಗಾಗಿ ಸೊ ಒಂದೇ ಬಿ ಪಿ ರೀಡಿಂಗ್ ಇಂದ ನಾವು ಬಿ ಪಿ ಇದೆ ಅಂತ ಹೇಳೋದು ಕಷ್ಟ, ಮತ್ತೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡೋದು ಕಷ್ಟ. ಹೀಗಾಗಿ ಅವ್ರು ಆಸ್ಪತ್ರೆ ಬಂದಾಗ ಅವ್ರದ್ದು ಬಿ ಪಿ ಹೆಚ್ಚು ತೋರಿಸ್ತದೆ, ಅದಕ್ಕೆ ನಾವು ಅದಕ್ಕೆ ವೈಟ್ ಕೋಟ್ ಹೈಪರ್ ಟೆನ್ಷನ್ ಅಂತೀವಿ. ಒಂದ್ಸಾರಿ ಬಿ ಪಿ ಜಾಸ್ತಿ ಇದೆ ಅಂದ ತಕ್ಷಣ ಇಮಿಡಿಯೇಟ್ ಆಗಿ ನಿಮ್ಗೆ ಬಿ ಪಿ ಇದೆ ಅಂತ ಬಿ ಪಿ ಮಾತ್ರೆ, ಬಿ ಪಿ ಟ್ರೀಟ್ಮೆಂಟ್ ಕೊಡೋದು ಆಗುದಿಲ್ಲ. ಅವರು ಬಿ ಪಿ ಇಲ್ಲದೆ ಇರೋರು ಕೂಡ ಆ ತರ ಬಿ ಪಿ ಸ್ವಲ್ಪ ಹೆಚ್ಚು ತೋರಿಸಬಹುದು. ಹೀಗಾಗಿ ನಾವು ಏನ್ ಮಾಡಬೇಕಾಗ್ತದೆ ಆ ವಿಷಯದಲ್ಲಿ, repeat repeat B P reading ನೋಡ್ತಾ ಬೆಳಗ್ಗೆ ಸಾಯಂಕಾಲ ಈ ತರ ಮಾಡಿನೂ ಮಾಡಬಹುದು. ಇಪ್ಪತ್ನಾಲ್ಕು ಗಂಟೆನೂ ಬಿ ಪಿ ರೀಡಿಂಗ್ ಅಂತ ನಾವು ನಮ್ಮ ಹತ್ರ ಮಷಿನ್ ಇದೆ, ಆ ತರನೂ ನಾವು ಮಾಡಿ ಇಪ್ಪತ್ನಾಲ್ಕು ಗಂಟೆನೂ ಅವ್ರದ್ದು ಬಿ ಪಿ ರೀಡಿಂಗ್ ಅನ್ನ ನೋಡಿ ಬೆಳಗ್ಗೆ ಹೇಗಿದೆ, ನಾ ರಾತ್ರಿ ಹೇಗಿದೆ, ಮಲಗಿದಾಗ ಹೇಗಿದೆ, ಅವ್ರ ಕೆಲಸ ಮಾಡುವಾಗ ಹೇಗಿದೆ, ಅದನ್ನ ಕಂಡು ಹಿಡಿದು ಅವ್ರಿಗೆ ರಕ್ತದೊತ್ತಡ ನೂರ ನಲವತ್ತೊಂಬತ್ತರ ಮೇಲೆ ಈ ತರ ಇದ್ರೆ ಮಾತ್ರ ಅವ್ರಿಗೆ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ಇಲ್ಲ ಅಂದ್ರೆ ಒಂದ್ಸಾರಿ ಬಿ ಪಿ ಜಾಸ್ತಿ ಇದೆ ಅಂತ ಯಾರೋ ಮಾತ್ರೆ ಶುರು ಮಾಡ್ಬಿಟ್ರು, ಸುಮ್ಮನೆ ಅವ್ರ ರಕ್ತದೊತ್ತಡ ಇರಲ್ಲ ಅವ್ರಿಗೆ, ಅಂದ್ರೂ ಕೂಡ ಅವ್ರಿಗೆ ಮಾತ್ರೆ ತಗೊಳ್ತಾ ಹೋಗೋದು ಸರಿಯಲ್ಲ. ಹಾಗಾಗಿ ಸರಿಯಾಗಿ ಕಂಡು ಹಿಡಿದು ನಾವು ಟ್ರೀಟ್ಮೆಂಟ್ ಮಾಡಬೇಕಾಗ್ತದೆ. ಸೊ ಇದು ಒಂದು. ಇನ್ನೊಂದು, ಎಷ್ಟೋ ಜನ ಆರಾಮಾಗಿರ್ತಾರೆ, ರಕ್ತ ತಪಾಸಣೆ ಮಾಡೋದಿಲ್ಲ ಅವ್ರ ರಕ್ತ ಒತ್ತಡ, ಬ್ಲಡ್ ಪ್ರೆಷರ್ ಸಡನ್ ಆಗಿ ಅವರಿಗೆ ತೊಂದರೆ ಆಗಿನೇ ಬರ್ತಾರೆ, ಹಾರ್ಟ್ ಅಟ್ಯಾಕ್ ಆಗಿ ಬರ್ತಾರೆ, ನೀವು ಹೇಳಿದಾಗೆ ಸ್ಟ್ರೋಕ್ ಆಗಿ ಬರ್ತಾರೆ. ಈ ತರ ಬಂದಾಗ ನಾವು ನೋಡಿದಾಗ ಬಿ ಪಿ ಜಾಸ್ತಿ ಇದೆ, ಅವಾಗ ಅವ್ರಿಗೆ ಬಿ ಪಿ ಇದೆ ಅಂತ ನಾವು ಬಿ ಪಿ ಟ್ರೀಟ್ಮೆಂಟ್ ಮಾಡಿ ಆ ತೊಂದರೆಗೂ ಟ್ರೀಟ್ಮೆಂಟ್ ಮಾಡಬೇಕಾಗಿ ಬರ್ತದೆ.
ಹ್ಮ್ ಡಾಕ್ಟರ್ ಪ್ರಕಾಶ್ ಅವರೇ, ಈಗ ನಾವು ಹೇಳಿದ್ರೆ prevention is better than cure ಅಂತ ಹೇಳಿ. ಯಾಕಂದ್ರೆ ಬಿ ಪಿಯಿಂದ ಆಗೋ ಅನಾಹುತ ಬಹಳ ದೊಡ್ಡದು. ಅದು ಬ್ರೈನ್ಗೆ ಸ್ಟ್ರೋಕ್ ಆಗ್ಬಿಟ್ರೆ ಬಾಡಿ ಪ್ಯಾರಲೈಸ್ ಆಗ್ಬಿಡ್ತದೆ.
ಹೌದು,
ಹೀಗಾಗಿ ಬಹಳ ಕಷ್ಟ ಅನುಭವಿಸ್ತಾರೆ.
ರಕ್ತದೊತ್ತಡದಿಂದ ಸರ್ ಈಗ ಏನಾಗ್ತದೆ, ನಾವು ಟಾರ್ಗೆಟ್ ಆರ್ಗನ್ ಡ್ಯಾಮೇಜ್ ಅಂತೀವಿ. ಅಂದ್ರೆ ಇದು ಹೃದಯದಿಂದ ರಕ್ತ ಪಂಪ್ ಆದಾಗ ರಕ್ತನಾಳದ ಮೇಲೆ ಏನು ಪ್ರೆಷರ್ ಇರ್ತದೆ, ಇದು ಪ್ರೆಷರ್ ಇಂದ ಟಾರ್ಗೆಟ್ ಆರ್ಗನ್ಸ್ ಅಂದ್ರೆ ಕಣ್ಣು, ಹೃದಯ, ಕಿಡ್ನಿ, ರಕ್ತನಾಳಗಳು, ಇವು ಟಾರ್ಗೆಟ್ ಆರ್ಗನ್ಸ್. ಕಣ್ಣು ಮೇಲೆ, ಪರದೆ ಮೇಲೆ ರೆಟಿನೋಪತಿ ಅಂತ ಆಗ್ತದೆ, ಹೈಪರ್ಟೆನ್ಸಿವ್ ರೆಟಿನೋಪತಿ. ಕಿಡ್ನಿ ಮೇಲೆ ನೆಫ್ರೋಪತಿ ಅಂತ ಕಿಡ್ನಿ ಫೇಲ್ ಆಗಕ್ಕೆ ಶುರು ಆಗ್ತವೆ ಪ್ರೆಷರ್ ಇಂದ. ಮತ್ತೆ ಹೃದಯಘಾತ, ರಕ್ತನಾಳಗಳ ಮೇಲೆ ಅಂದ್ರೆ ರಕ್ತನಾಳಗಳು ಬ್ಲಾಕ್ ಆಗಿ ಹೃದಯಘಾತ, ಮತ್ತೆ ಮೆದುಳು ರಕ್ತನಾಳ ಬ್ಲಾಕ್ ಆದ್ರೆ ಸ್ಟ್ರೋಕ್ ಅಂತ ಹೇಳ್ತೀವಿ, ಪಾಲ್ಸಿ. ಮೆದುಳು ರಕ್ತ ಬ್ಲಾಕ್ ಆದ್ರೆ ಕೈಕಾಲು ಪಾರ್ಶ್ವವಾಯು ಅಂತ ಆಗಿ ಬರ್ತಾರೆ. ಸೊ ಇವು ನಾಲ್ಕು ಅಂಗಗಳು ಮತ್ತೆ ಉಳಿದೆಲ್ಲ ಅಂಗಗಳ ಮೇಲೇನು ಪ್ರೆಷರ್ ಎಫೆಕ್ಟ್ ಬರ್ತಾ ಇರ್ತದೆ. ಹೀಗಾಗಿ
ಅದಕ್ಕೆ ಈಗ ಬಿಪಿಗೆ ಒಂದು ನಿಯಮಿತವಾಗಿ ಮೆಡಿಕೇಶನ್ ಆಗಬೇಕಾಗ್ತದೆ. ಬಿಪಿ ಇದೆ ಅಂತ ಗೊತ್ತಾದ್ರೆ ನಾವು ಬಿಪಿ ಅನ್ನ ಒಂದು ಹತೋಟಿಯಲ್ಲಿ ಇಡ್ಲಿಕ್ಕೆ ಔಷಧಿ ಕ್ರಮ ಇರ್ತದೆ. ಯಾವ ಔಷಧಿ ಕ್ರಮವನ್ನ ಈ ತರ ಬಿಪಿ ಹೆಚ್ಚು ಕಡಿಮೆ ಇದ್ದವರಿಗೆ ತಾವು ಅನುಸರಿಸ್ತೀರಿ? ಹೇಗೆ ಅದನ್ನ ಡೈಲಿ ತಗೊಳ್ಬೇಕಾ, ಏನಾದ್ರು ಒಂದ್ ದಿವಸ ತಗೊಳ್ಳದೆ ಬಿಟ್ಟರೆ ನಡೀತದ ಹೇಗೆ? ಇದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಮಾಹಿತಿ ಕೊಡ್ಬೋದಾ?
ಈಗ ಒಂದು ನಾವೇನು ರಕ್ತದೊತ್ತಡ ಹೇಗಾಗತ್ತೆ, ಅದು ಯಾವ್ದಾವ್ದು ಅಂಗ ಮೇಲೆ ತೊಂದರೆ ಮಾಡ್ತದೆ, ಎಮರ್ಜೆನ್ಸಿ ಆಗ್ತದೆ, ರಕ್ತದೊತ್ತಡದಿಂದ ರಕ್ತ ಸ್ಟ್ರೋಕ್ ಆಗಿ ರಕ್ತ ಮೆದುಳಲ್ಲಿ ರಕ್ತ ಸ್ರಾವ ಆಗಿ ಬರ್ತಾರೆ. ಸೊ ಇವೆಲ್ಲ ಬಹಳ ಡೇಂಜರ್ ಕಾಂಪ್ಲಿಕೇಶನ್. ಅದಕ್ಕೆ ನಾವು ನೀವು ಹೇಳಿದಾಗೆ ಇದಕ್ಕೆ ಸೈಲೆಂಟ್ ಕಿಲ್ಲರ್ ಅಂತೀವಿ. ಒಂದ್ಸಾರಿ ಏನಾದ್ರು ಅಟ್ಯಾಕ್ ಆಗ್ಬಿಟ್ರೆ ಮನುಷ್ಯ, ಕೆಲಸ ಮಾಡೋ ಮನುಷ್ಯ ಸಡನ್ ಆಗಿ ಹಾಸಿಗೆ ಹಿಡಿದು ಬಿಡ್ತಾನೆ ಸ್ಟ್ರೋಕ್ ಅದು ಆಗ್ಬಿಟ್ರೆ. ಸೊ ಹೀಗಾಗಿ ಇದು ರಕ್ತದೊತ್ತಡವನ್ನು ಎಲ್ಲರೂ ಮನಗಂಡು ಚೆಕ್ ಮಾಡಿ ಟ್ರೀಟ್ಮೆಂಟ್ ತಗೋಬೇಕು. ಇನ್ನು ಟ್ರೀಟ್ಮೆಂಟ್ ಆಸ್ಪೆಕ್ಟ್ ಬಂದ್ರೆ ಫಸ್ಟ್ ರಕ್ತದೊತ್ತಡ ನಮ್ಮ ಟಾರ್ಗೆಟ್ ಅಂದ್ರೆ ನೂರ ನಲವತ್ತು ತೊಂಬತ್ತು ಅಥವಾ ನೂರ ಮೂವತ್ತು ಎಂಬತ್ತು. ಈಗ ರೀಸೆಂಟ್ ಗೈಡ್ ಲೈನ್ಸ್ ಪ್ರಕಾರ ನಾವು ನೂರ ಮೂವತ್ತು ಸಿಸ್ಟೋಲಿಕ್ ಬ್ಲಡ್ ಪ್ರೆಷರ್ ಮತ್ತೆ ಎಂಬತ್ತು ಡಯಾಸ್ಟೋಲಿಕ್ ಬ್ಲಡ್ ಪ್ರೆಷರ್ ಕೆಳಗಡೆ ಇಟ್ಟರೆ ನಮ್ಮ ಶರೀರದ ಮೇಲೆ ರಕ್ತದೊತ್ತಡದ ಎಫೆಕ್ಟ್ ಏನೂ ಬರಲ್ಲ, ಮತ್ತೆ ನಾವು ಆರೋಗ್ಯ ಜೀವನವನ್ನು ನಡೆಸಬಹುದು. ಅದನ್ನ ನಮ್ಮ ಟಾರ್ಗೆಟ್ ಇರುತ್ತೆ. ಅಷ್ಟರೊಳಗಡೆ ನಾವು ಬ್ಲಡ್ ಪ್ರೆಷರ್ ಮೇಂಟೈನ್ ಮಾಡಬೇಕು. ಅದನ್ನ ಮೇಂಟೈನ್ ಮಾಡ್ಲಿಕ್ಕೆ ನಮ್ಮ ಹತ್ರ ಬೇರೆ ಒಂದು ಮೂರ್ನಾಲ್ಕು ತರ ಗ್ರೂಪ್ದು ಮಾತ್ರೆಗಳು ಇರ್ತವೆ. ಅದನ್ನ ರಕ್ತದ ಪ್ರೆಷರ್ ಅನ್ನ ಅವು ಕಡಿಮೆ ಮಾಡ್ತವೆ. ಸೊ ಅದರಲ್ಲಿ ನಾವು ಎ ಬಿ ಸಿ ಡಿ ಅಂತೀವಿ, ಅವು ಗ್ರೂಪ್ಸ್ ಇರ್ತವೆ. A R Bs, calcium channel blockers, beta blockers, diuretics ಅಂತ ಬೇರೆ ಬೇರೆ ಗ್ರೂಪ್ ಮಾತ್ರೆಗಳನ್ನ ನಾವು ಕೊಟ್ಟು ಬಿ ಪಿ ಪ್ರೆಷರ್ ಕಡಿಮೆ ಮಾಡ್ತೇವೆ ಅವು. ಸೊ ಹೀಗಾಗಿ ಬ್ಲಡ್ ಪ್ರೆಷರ್ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಈ ತರ ನಾನು ಹೇಳಿದಾಗ ಎಲ್ಲ ಅಂಗಗಳ ಮೇಲೆ ರಕ್ತದೊತ್ತಡದ ಎಫೆಕ್ಟ್ ಬರಲ್ಲ, ಅವರು ಆರೋಗ್ಯ ಜೀವನವನ್ನು ನಡೆಸಬಹುದು. ಮತ್ತೆ ನೀವು ಇನ್ನೊಂದು ಹೇಳಿದ್ರಿ, ಯಾವ್ದೋ ಮಾತ್ರೆ ತಗೋಬಹುದಾ, ಒಂದಿನ ಬಿಡಬಹುದಾ?
ಹ್ಮ್
ನಮ್ಮಲ್ಲಿ ಬರೋ ಜನ ಬಹಳ ಜನ ರಕ್ತದೊತ್ತಡ ಮಾತ್ರೆ ತಗೊಳ್ತಾ ಇರ್ತಾರೆ. ಏನೋ ಒಂದು ಕಾರಣಕ್ಕಾಗಿ ಒಂದು ಮೂರ್ನಾಲ್ಕು ದಿನ ಮಾತ್ರೆ ಬಿಟ್ಟು ಬಿಡ್ತಾರೆ. ಆ ತರ ಬಿಡೋದು ಬಹಳ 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 ಡೇಂಜರ್. ಸೊ ನಾನು ಇದನ್ನ ರಿಪೀಟೆಡ್ಲಿ ಒತ್ತಿ ಒತ್ತಿ ಹೇಳ್ತೀನಿ, ಯಾಕಂದ್ರೆ ನಮ್ಮ ಹತ್ರ ಬರೋರೆಲ್ಲ ಈ ನಾಲ್ಕೈದು ದಿನ ಮಾತ್ರೆ ಬಿಟ್ಟವ್ರೆ, ಬಿಟ್ಟು ಸಡನ್ ಆಗಿ ಬಿ ಪಿ ಏನು ಜಾಸ್ತಿ ಆಗಿ ಸ್ಟ್ರೋಕ್, ಹಾರ್ಟ್ ಅಟ್ಯಾಕ್, ಹೃದಯಾಘಾತ ಅಥವಾ ಕಿಡ್ನಿ ಫೇಲ್, ಸಡನ್ ಆಗಿ ಬಿ ಪಿ ಜಾಸ್ತಿ ಆದಾಗ ಇವೆಲ್ಲ ತೊಂದರೆ ಮಾಡ್ಕೊಂಡು ಬರ್ತಾರೆ.
ಅಥವಾ ಮೂರ್ಛೆ ಬರುವಂತದ್ದು.
ಸೊ ಅದಕ್ಕೆ ಏನೋ ಒಂದಿನ ಬಿಟ್ಟೆ ಮಾತ್ರೆ ನಾಳೆ ತಗೊಳ್ಳೋಣ, ಇವತ್ತು ನಾನು ಮಾರ್ಕೆಟ್ ಹೋಗಕ್ಕಾಗಿಲ್ಲ, ಮೆಡಿಕಲ್ ಶಾಪ್ ಮಾತ್ರೆ ತಗೊಂಡಿಲ್ಲ, ಈ ತರ ಎಲ್ಲ ನಿಷ್ಕಾಳಜಿ ಮಾಡಬಾರ್ದು. ಮೊದಲೇ ಒಂದು ವಾರದ ಮುಂಚಿತವಾಗಿ ಅವರು ತಮ್ಮ ಮಾತ್ರೆಗಳನ್ನ ತಂದಿಟ್ಟುಕೊಂಡಿರಬೇಕು. ಒಂದಿನನೂ ಮಾತ್ರೆ ಮಿಸ್ ಮಾಡೋ ಹಾಗಿಲ್ಲ. ಅಂದ್ರೆ ಎವ್ರಿ ಡೇ ಅದನ್ನ ಬ್ಲಡ್ ಪ್ರೆಷರ್ ಮೇಂಟೈನ್ ಇಟ್ಕೊಂಡು ಹೋಗಬೇಕು. ಅದನ್ನ ಬಹಳ ಕಾಳಜಿಯಿಂದ ಎಲ್ಲ ಸಾರ್ವಜನಿಕರು ತಮ್ಮ ಕಾಳಜಿ ಮಾಡಬೇಕು. ಮಾತ್ರೆ ನಡೀತದಂತ ಈ ತರ ನಿಷ್ಕಾಳಜಿ ಮನಸ್ಥಿತಿಯಲ್ಲಿ ಇರಬಾರದು, ಯಾಕಂದ್ರೆ ಅದು ಬಹಳ ತೊಂದರೆ.
ಡಾಕ್ಟರ್ ಪ್ರಕಾಶ್ ರಾಮನಗೌಡ್ರ ಅವರೇ, ಈಗ ನೋಡ್ರಿ, ಹಿಂದಿನ ಕಾಲದೊಳಗೆ ನಮ್ಮ ಅಜ್ಜ ಅಜ್ಜಿ, ನಮ್ಮ ತಂದೆ ತಾಯಿ ಅವರೆಲ್ಲ ಅವ್ರಿಗೆ ಬಿ ಪಿ ಅನ್ನೋದು ಗೊತ್ತಿಲ್ಲ. ಯಾಕೆ ಈ ಬಿ ಪಿ ಇತ್ತೀಚೆಗೆ ಬರ್ಲಿಕ್ಕೆ ಶುರು ಆಗಿದೆ ಅಂದ್ರೆ, ಏನು ನಮ್ಮದು ಒಂದು ಏನು ವಿಶ್ರಾಂತಿ ಜೀವನ ಏನಿದೆಯಲ್ಲ, ಏನಿದೆ ಸೆಡೆಂಟರಿ ಲೈಫ್ ಸ್ಟೈಲ್ ಅಂತ, ಒಂದೇ ಕಡೆ ಕೂತ್ ಕೆಲಸ ಮಾಡುವಂಥದ್ದು ಅಥವಾ ಒಂದು ಮೈಗಳತನ ನಾವು ಈಗ ಇತ್ತೀಚೆಗೆ ಬೆಳೆಸ್ಕೊಳ್ಳುವಂಥದ್ದು. ಯಾಕಂದ್ರೆ ಮನೆಗೆ ತಾಯಂದಿರು ಕೂಡ ಈಗ ಸಾಕಷ್ಟು ಮಷಿನ್ಗಳು ಬಂದವ, ಅವರು ಬಗ್ಗೆ ಕೆಲಸ ಮಾಡೋದು ರೂಢಿ ಆಗಿದೆ.
ಹೌದು
ಹಂಗೆ ಮಂಡಿ ನೋವು ಕೂಡ ಅವ್ರಿಗೆ ಉಡುಗೊರೆಯಾಗಿ ಬಂದ್ಬಿಡ್ತದೆ.
ಹೌದು ಈಗೆಲ್ಲ
ಅದಕ್ಕೆ ಈ ಒಂದು ಸೆಡೆಂಟರಿ ಲೈಫ್ ಸ್ಟೈಲ್ ಒಂದು ಕಾರಣ. ಏನು ಏನ್ ಕಾರಣವನ್ನು ತಾವು ಪಟ್ಟಿ ಮಾಡ್ತೀರಿ ಈಗ ಬಿ ಪಿ ಬರ್ಲಿಕ್ಕೆ?
ಈಗ ರಕ್ತದೊತ್ತಡ ಬರ್ಲಿಕ್ಕೆ ಅಂತಂದ್ರೆ ಒಂದು ಅನುವಂಶಿಕತೆ ಇರ್ತದೆ. ತಂದೆ ತಾಯಿಗೆ ಬ್ಲಡ್ ಪ್ರೆಷರ್ ಇದ್ರೆ ಅವರಿಗೂ ಬರ್ಬೋದು. ಇದರಲ್ಲಿ ಎರಡು ತರ ನಾವು ಪ್ರೈಮರಿ ಹೈಪರ್ ಟೆನ್ಷನ್ ಅಂತೀವಿ, secondary hypertension. Primary hypertension majority ನಾವು ನೋಡೋದು ಏಯ್ಟಿ ನೈಂಟಿ ಪರ್ಸೆಂಟ್. ಅಂದ್ರೆ ಇದೇ ಕಾರಣ ಅಂತಿರಲ್ಲ, ವಯಸ್ಸಾದಾಗೆ ಅನುವಂಶಿಕೆಯಿಂದ ಅವರಿಗೆ ಸ್ಲೋಲಿ ಅವರ ಜೀವನ ಶೈಲಿ ಮೇಲೆ ರಕ್ತದೊತ್ತಡ ಹೆಚ್ಚಾಗ್ತಾ ಹೋಗ್ತದೆ. ಜೀವನ ಶೈಲಿ ಅಂದ್ರೆ ನಾವು ಹೇಳಿದಾಗ ನೀವು ಹೇಳಿದಾಗ ಬಹಳ ಸ್ಟ್ರೆಸ್ ಲೆವೆಲ್, ಈಗ ಎಲ್ಲ ಕಾರ್ಪೊರೇಟ್ ಲೈಫ್, ಬಹಳ ಬಿಸಿ ಟೈಮು, ವಿಶ್ರಾಂತಿಗೆ ಟೈಮ್ ಇಲ್ಲ, ಊಟದ ಪದ್ಧತಿ ಇವೆಲ್ಲ ಸೇರಿ ಸ್ಲೋಲಿ ರಕ್ತದೊತ್ತಡ ಹೆಚ್ಚಾಗ್ತಾ ಹೋಗ್ತದೆ. ಅದು ಪ್ರೈಮರಿ ಹೈಪರ್ ಟೆನ್ಷನ್ ಅಂತ. ಇನ್ನು ಸೆಕೆಂಡರಿ ಹೈಪರ್ ಟೆನ್ಷನ್ ಬಗ್ಗೆ ಒಂದೇ ಲೈನ್ ಹೇಳಬೇಕಾದ್ರೆ ಒಂದು ಕಾರಣ ಇರ್ತದೆ. ಈಗ ಚಿಕ್ಕ ವಯಸ್ಸಲ್ಲಿ ಈಗ ಹತ್ತು ವರ್ಷದ ಮಗು, ಹದಿನೈದು ವರ್ಷದ ಮಗು, ಅವ್ರು ಕಿಡ್ನಿ ಫೇಲ್ ಇರೋ ಪೇಷಂಟ್ ಅಥವಾ ಸ್ವಲ್ಪ ರಕ್ತನಾಳಗಳದ್ದು ಕೋಆರ್ಟೇಷನ್ ಫೈವ್ ಈ ತರ ಒಂಥರ ಸೆಕೆಂಡರಿ ಕಾಸಸ್ ಅಂತ ಬರ್ತವೆ. ಆಮೇಲೆ ಸ್ಟೆರಾಯ್ಡ್ ಹೆಚ್ಚು ಕುಶಿಂಗ್ ಸಿಂಡ್ರೋಮ್ ಅಂತ ಬರ್ತವೆ. ಈ ತರ ಸೆಕೆಂಡರಿ ಹೈಪರ್ ಟೆನ್ಷನ್ ಅಂತ ಬೇರೆ ಬೇರೆ ಕಾರಣಗಳು, ಬೇರೆ ಬೇರೆ ರೋಗದಿಂದ ಬಿಪಿ ಇರ್ತದೆ. ಅದು ನಾವು ರೋಗ ಟ್ರೀಟ್ಮೆಂಟ್ ಮಾಡಿ ಬಿಪಿ ಕಂಟ್ರೋಲ್ ಮಾಡೋದು ಅದು ಬೇರೆ. ಸೊ ಮೆಜಾರಿಟಿ ನೈಂಟಿ ಪರ್ಸೆಂಟ್ ನಾವು ನೋಡೋದು ಪ್ರೈಮರಿ ಹೈಪರ್ ಟೆನ್ಷನ್. ಒಂದು ಮೂವತ್ತು ವರ್ಷದಿಂದ ನಂತರ ಮಧ್ಯ ವಯಸ್ಕದವರಿಗೆ ಮತ್ತೆ ವಯಸ್ಸಾದವರಿಗೆ ಬರುವಂತದ್ದು ರಕ್ತದೊತ್ತಡ, ಇದು ಪ್ರೈಮರಿ ಹೈಪರ್ ಟೆನ್ಷನ್. ಸೊ ಇನ್ನು ಟ್ರೀಟ್ಮೆಂಟ್ ಬಗ್ಗೆ ನಾನು ಹೇಳಿದೆ, ಮೇನ್ ಜೀವನ ಶೈಲಿ ಬದಲಾವಣೆ ಮಾಡೋದ್ರಿಂದ ಈಗ ನಾವು ಒಂದ್ಸಾರಿ ಇವರಿಗೆ ಬ್ಲಡ್ ಪ್ರೆಷರ್ ಇದೆ ಅಂತ ಖಾತ್ರಿ ಮಾಡಿದ್ವಿ, twenty four hour B P monitoring ಮಾಡಿ, ಹೌದು ಇವ್ರದ್ದು ಮಲಗಿದಾಗ ನೂರ ಇಪ್ಪತ್ತು ಎಂಬತ್ತರ ಮೇಲಿದೆ ರಾತ್ರಿ ನಿದ್ದೆಯಲ್ಲಿ, ಮತ್ತೆ ಬೆಳಿಗ್ಗೆ ಟೈಮಲ್ಲಿ ನೂರ ನಲವತ್ತು ತೊಂಬತ್ತರ ಮೇಲಿದೆ, ಆ ರೇಂಜ್ ಅಲ್ಲಿ ಇಲ್ಲ ಅಂತಂದ್ರೆ ರಕ್ತದೊತ್ತಡ ಇದೆ ಅಂತ ಇವರಿಗೆ ನಾವು ಡಯಾಗ್ನೋಸ್ ಮಾಡ್ತೀವಿ. ಮಾಡಿದ ನಂತರ ಅವರಿಗೆ ಮಾತ್ರೆ ಅವರ ಪ್ರಕಾರ ಸ್ಟೇಜ್ ಪ್ರಕಾರ ಮಾತ್ರೆಗಳನ್ನು ಹಾಕಿ ಬಿಪಿ ಕಂಟ್ರೋಲ್ ಮಾಡ್ತೀವಿ. ಅದಕ್ಕೂ ಮುಂಚೆ ಮಾತ್ರೆಗಿನ ಮುಂಚೆ ಜೀವನ ಶೈಲಿ ಬದಲಾವಣೆಯನ್ನು ಅವರಿಗೆ ನಾವು ಅಡ್ವೈಸ್ ಮಾಡ್ತೀವಿ. ಒಂದು ಆಹಾರ ಪದ್ಧತಿ ಏನ್ ಮಾಡಬೇಕು, ಉಪ್ಪು ಪದಾರ್ಥ ಕಡಿಮೆ ಮಾಡಬೇಕು ಫಸ್ಟ್. ಅದು ರಕ್ತದೊತ್ತಡ ಇರೋ ಮನುಷ್ಯ ಉಪ್ಪು ಐದು ಗ್ರಾಮ್ ಪರ್ ಡೇ ಅಂತ ಹೇಳ್ತೀವಿ, ಯಾರು ಮೇಜರ್ ಮಾಡಕ್ ಆಗಲ್ಲ, ಬಟ್ ಉಪ್ಪು ಎಲ್ಲ ಆಹಾರದಲ್ಲಿ ಕಡಿಮೆ ಮಾಡಿಬಿಡಬೇಕು. ಎಷ್ಟು ರುಚಿಗೆ ಬೇಕಷ್ಟೇ. ಹೊರಗಡೆಯಿಂದ ಎಕ್ಸ್ಟ್ರಾ ಉಪ್ಪು, ಉಪ್ಪಿನ ಪದಾರ್ಥಗಳು, ಉಪ್ಪಿನಕಾಯಿ ಇರ್ಬೋದು, ಹಪ್ಪಳ ಇರ್ಬೋದು, ಏನೋ ಒಂದು ಉಪ್ಪಿನ ಪದಾರ್ಥಗಳು, ಚಿಪ್ಸ್, ಯಾವುದು ಉಪ್ಪು ಇರೋ ಬಹಳ ಉಪ್ಪು, ಅದು ಗೊತ್ತೇ ಆಗಲ್ಲ.
ಚಿಪ್ಸ್ ನೋಡ್ರಿ, ಅದ್ರ ಬಹಳ ಉಪ್ಪು ಇರ್ತೈತಿ.
ಉಪ್ಪು ಉಪ್ಪಿಗಿಂತ ರುಚಿ ಇಲ್ಲ ಅಂತ ಹೇಳಿ ಉಪ್ಪು ತಿಂತ ಹೋದ್ರೆ ಉಪ್ಪು ಸ್ವಲ್ಪ ತೊಂದರೆ ಮಾಡ್ತದೆ. ಸೊ ಎಷ್ಟು ಬೇಕು ನಮ್ಮ ಶರೀರಕ್ಕೆ ಅಷ್ಟೇ ಸೇವಿಸಬೇಕು. ಫೈವ್ ಗ್ರಾಮ್ ಪರ್ ಡೇ ಅಂತ ರಿಕಮೆಂಡೆಡ್, ಸೊ ಅಷ್ಟು ಮಾಡಬಹುದು. ಇನ್ನ ಎಣ್ಣೆ ಪದಾರ್ಥಗಳು ಕಡಿಮೆ ಮಾಡಂತ ಹೇಳಿರ್ತೀವಿ. ಇದು ಆಹಾರ ಪದ್ಧತಿ ಒಳಗೆ ಸ್ವಲ್ಪ ಬದಲಾವಣೆ ಮಾಡಬೇಕು. ಹಸಿರು ಕಾಯಿಪಲ್ಯ ಹಣ್ಣುಗಳು ಹೆಚ್ಚು ತಗೊಂಡು ಡ್ಯಾಶ್ ಡಯಟ್ ಅಂತ ಬರ್ತದೆ, ಹಸಿರು ಕಾಯಿಪಲ್ಯ ಹಣ್ಣುಗಳು ಇವೆಲ್ಲ ಮಾಡೋದ್ರಿಂದ ಒಂದು ಐದರಿಂದ ಹತ್ತು M M H G blood pressure ಕಡಿಮೆ ಆಗ್ತದೆ. ಡಯಟ್ ಅಂಡ್ ಎಕ್ಸರ್ಸೈಸ್, ಸ್ವಲ್ಪ ಶರೀರ ವ್ಯಾಯಾಮದಿಂದ ನಾವು ಹತ್ತು ಎಂ ಎಂ ಎಚ್ ಜಿ ನಾವು ಬಿಪಿ ಕಡಿಮೆ ಮಾಡ್ಕೊಳ್ಬಹುದು. ಅದಕ್ಕೂ ಹೆಚ್ಚಿದ್ರೆ ಮುಂದೆ ನಾವು ಮಾತ್ರೆಗಳನ್ನು ಶುರು ಮಾಡ್ತೀವಿ.
ಡಾಕ್ಟರ್ ಪ್ರಕಾಶ್ ರಾಮನಗೌಡ್ರ ಅವರೇ, ಈಗ ನೋಡ್ರಿ, ಬಹಳ ನಮಗ ಚಿಂತೆ ಅಂದ್ರೆ ಈಗ ಬಿ ಪಿ ಗುಳಿಗೆ ಹೆಚ್ಚು ಕಡಿಮೆ ಮಾಡೋದಿರ್ಬೋದು ಅಥವಾ ಬಿ ಪಿ ವೇರಿಯೇಷನ್ ಆಗಿ ಈಗ ಪ್ಯಾರಾಲಿಸಿಸ್ ಆದ್ರೆ ಅವ್ರ ಜೀವನ ಬಹಳ ಕಷ್ಟ. ಅಂದ್ರೆ ಆಮೇಲೆ ನಿಧಾನವಾಗಿ ಫಿಸಿಯೋಥೆರಪಿ ಮಾಡಿ ನಾರ್ಮಲ್ ಬರ್ಬೋದು, ಆದ್ರೆ ಮೊದಲನಾಗ ಆಗೋದಿಲ್ಲ.
ಇಲ್ಲ, ಅದು
ಅದಕ್ಕೆ ಈ ಒಂದು ಡೇಂಜರ್ ಇದೆಯಲ್ಲ, ಸೊ ಅದಕ್ಕೆ ಈ ತರ ಪ್ಯಾರಾಲಿಸಿಸ್ ಆಗಿ ಮತ್ತೆ ರಿಕವರಿ ಆದವ್ರು ಇದಾರ, ಆಮೇಲೆ ಹಾರ್ಟ್ ಅಟ್ಯಾಕ್ ಆಗಿ ನೀವು ಮತ್ತೆ ವಾಪಸ್ ಮತ್ತೆ ರಿಕವರಿ ಆದವ್ರು ಇದಾರ, ಎಷ್ಟು ಅವ್ರಿಗೆ ತೊಂದರೆ ಆಗ್ತದೆ ಮತ್ತೆ ಅದರಿಂದ ಮುಂದೆ ಹೆಂಗೆ ಸಾಮಾನ್ಯ ಜೀವನ ಮಾಡ್ಲಿಕ್ಕೆ ಏನು ತಾವು ಸಲಹೆ ನೀಡ್ತೀರಿ?
ಈ ತರ ರೋಗಗ್ರಸ್ತರಾಗಿ ಸ್ಟ್ರೋಕ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಟ್ರೀಟ್ಮೆಂಟ್ ತಗೊಂಡು ರಿಕವರ್ ಆಗಿ ವೈದ್ಯರು ಹೇಳಿದ್ದನ್ನ ಸರಿಯಾಗಿ ಪಾಲಿಸಿ ಚೆನ್ನಾಗಿ ರಿಕವರ್ ಆದವ್ರು ಇದ್ದಾರೆ, ಚೆನ್ನಾಗಿದ್ದಾರೆ. ಬಟ್ ಅದು ಆಗದೆ ಇರೋದನ್ನ ನೋಡ್ಕೊಳ್ಳೋದೇ ಬಹಳ ಇದು. ಒಂದ್ಸಾರಿ ನಾವು ಸ್ಟ್ರೋಕ್, ಎಸ್ಪೆಷಲಿ ಸ್ಟ್ರೋಕ್, ಮೆದುಳಿಗೆ ರಕ್ತ ಸಂಚಾರ ಪೆಟ್ಟಾಯ್ತು ಅಂದ್ರೆ, ವೀಕ್ನೆಸ್ ಆಯ್ತು ಅಂದ್ರೆ ನರ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೋದು ಬಹಳ ಕಷ್ಟ ಒಂದ್ಸಾರಿ ಡ್ಯಾಮೇಜ್ ಆದ್ರೆ. ಹೀಗಾಗಿ ಓಡಾಡಿಕೊಂಡು ಮನೆಯಲ್ಲಿ ಗಳಿಸ್ತಾ ಇರೋ ಮನುಷ್ಯ ಸಡನ್ ಆಗಿ ಹಾಸಿಗೆ ಮೇಲೆ ಹೋಗ್ಬಿಟ್ರೆ ಇಡೀ ಫ್ಯಾಮಿಲಿ ಎಫೆಕ್ಟ್ ಆಗಿ ಫ್ಯಾಮಿಲಿ ಸಫರ್ ಆಗ್ತದೆ. ಹೀಗಾಗಿ ಅದು ಕಾಳಜಿ ಇರಬೇಕು. ಮತ್ತೆ ಚೆನ್ನಾಗಿ ಅದರ ಟ್ರೀಟ್ಮೆಂಟ್, ವೈದ್ಯರು ಹೇಳಿದಾಗೆ ಟ್ರೀಟ್ಮೆಂಟ್ ಆಗಿ ಮಾತ್ರೆಗಳು, ಶರೀರ ವ್ಯಾಯಾಮ, ಫಿಸಿಯೋಥೆರಪಿ ಮಾಡ್ತಾ ರಿಕವರ್ ಆಗಿ ಮತ್ತು ತಮ್ಮ ಕಾಲ್ ಮೇಲೆ ನಿಂತುಕೊಂಡು ಕೆಲಸಕ್ಕೆ ಹೋಗೋ ಮಟ್ಟನು ರಿಕವರ್ ಆಗಿದ್ದ ಜನ ಇದ್ದಾರೆ. ಅದು ಎಷ್ಟು ಡ್ಯಾಮೇಜ್ ಹೋಗಿರುತ್ತೆ ಅದ್ರ ಮೇಲೆ ಹೋಗ್ತದೆ. ಸೊ ಬಟ್ ಆದಷ್ಟು ಅದನ್ನ ಆಗದ ಹಾಗೆ ಮೊದಲೇ ಕಂಡು ಹಿಡಿದು ಟ್ರೀಟ್ಮೆಂಟ್ ಮಾಡಿ ಯಾವುದೂ ಕಾಂಪ್ಲಿಕೇಶನ್ ಆಗದೆ, ಪೆಟ್ಟು ಆಗದೆ ನೋಡ್ಕೊಳ್ಳೋದಿರೋದು ಉತ್ತಮ.
ಬಹಳ ಸಂತೋಷ ಡಾಕ್ಟರ್ ಪ್ರಕಾಶ್ ರಾಮನಗೌಡರ ಅವರೇ, ಇಲ್ಲಿ ತನಕ ಬಿಪಿ ನಿರ್ವಹಣೆ ಕುರಿತಂತೆ ಬಹಳ ವಿಸ್ತೃತ ಮಾಹಿತಿ ನೀಡಿದ್ರಿ. ಕೇಳುಗರಲ್ಲಿ ಒಂದು ಕೋರಿಕೆ ಅಂದ್ರೆ ಬಿಪಿ ಅದು ಸೈಲೆಂಟ್ ಕಿಲ್ಲರ್ ಇರೋದ್ರಿಂದ ನಿಮಗೆ ಗೊತ್ತಾಗೋದಿಲ್ಲ ಹೆಚ್ಚು ಕಡಿಮೆ ಆಗೋದು. ಹೀಗಾಗಿ ತಜ್ಞ ವೈದ್ಯರ ಬಳಿ ಯಾವಾಗ ಇವಾಗ ವಿಶೇಷವಾಗಿ ನಲವತ್ತು ವರ್ಷ ಆದ ನಂತರ ನೀವು ಬಿಪಿಯನ್ನ ನಾವು ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು. ಅಕಸ್ಮಾತ್ ಬಿಪಿ ಒಂದು ಹೈ ಬಿಪಿ ಅಥವಾ ಲೋ ಬಿಪಿ ತೊಂದರೆ ಇತ್ತಂದ್ರೆ ಖಂಡಿತ ವೈದ್ಯರ ಸಲಹೆ ಮೇರೆಗೆ ಗುಳಿಗೆಗಳನ್ನು ಪ್ರಾರಂಭಿಸಬೇಕು, ನಿಲ್ಲಿಸಬಾರದು. ಮತ್ತೆ ಆಮೇಲೆ ಜೀವನ ಶೈಲಿಯನ್ನ ನಾವು ಸ್ವಲ್ಪ ಸೆಡೆಂಟರಿ ಲೈಫ್ ಸ್ಟೈಲ್ ಬಿಟ್ಟು ಒಂಚೂರು ವಾಕಿಂಗ್ ಆಗಲಿ, ಎಕ್ಸರ್ಸೈಸ್ ಆಗಲಿ, ಆಮೇಲೆ ರಕ್ತ ಸಂಚಾರ ಸಮ ಪ್ರಮಾಣದಲ್ಲಿ ದೇಹದಲ್ಲಿ ಆಗುವಂಗ ಆಯುರ್ವೇದದೊಳಗೆ ಒಂದು ಮಾತದ, ಒಂದು ಸಮತೋಲನ ಇದ್ರೆ ಮಾತ್ರ ಒಂದು ಆರೋಗ್ಯ ಅಂತ.
ಅದು ಸಮತೋಲನ ಇರಲೇಬೇಕು.
ಅಲ್ಲ ಅಸಮತೋಲನ ತಪ್ಪಿದ್ರೆ ಆ ಬಿಪಿ ಕೂಡ ಹಂಗೆ ತೊಂದರೆ ಆಗ್ತದೆ. ಅದಕ್ಕೆ ಈ ಒಂದು ಕಾಳಜಿಯನ್ನು ತಾವೆಲ್ಲ ವಹಿಸ್ರಿ. ಮತ್ತೆ ಬಿಪಿ ನಿರ್ವಹಣೆ ಕುರಿತಂತೆ ಡಾಕ್ಟರ್ ಪ್ರಕಾಶ್ ರಾಮಗೌಡ ಅವರು ಹೇಳಿದಂತಹ ಸೂಚನೆಗಳನ್ನು ಪಾಲಿಸಿ ಆಗಾಗ ಐವತ್ತರ ನಂತರ ನಲವತ್ತರ ನಂತರ ತಜ್ಞ ವೈದ್ಯರ, ವಿಶೇಷವಾಗಿ ಆ ಫಿಸಿಷಿಯನ್ ಎಂ ಡಿ ಮಾಡಿದಂತಹ ಫಿಸಿಷಿಯನ್ ಅವರ ಹತ್ರ ತಾವು ಭೇಟಿಯಾಗಿ ಒಂದು ಸಲಹೆ ಪಡೆದು ಅವರ ಸಲಹೆ ಅನುಸಾರವಾಗಿ ಜೀವನ ನಿರ್ವಹಣೆ ಮಾಡಿದ್ರೆ ನಾವು ಖಂಡಿತವಾಗಿ ಬಿಪಿ ನಿರ್ವಹಣೆಯನ್ನು ಸಮರ್ಥವಾಗಿ ಮಾಡಬಹುದು, ಆರೋಗ್ಯವನ್ನ ಚೆನ್ನಾಗಿ ಇಟ್ಕೋಬಹುದು ಅಂತ ಹೇಳ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಡಾಕ್ಟರ್ ಪ್ರಕಾಶ್ ರಾಮಗೌಡ ಅವರೇ ಉತ್ತಮ ಮಾಹಿತಿ ನೀಡಿದಂತ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು. ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಎಕ್ಸ್ರೇ ಸ್ಕ್ಯಾನಿಂಗ್, ಅಲ್ಟ್ರಾ ಸ್ಕ್ಯಾನಿಂಗ್ ತಪಾಸಿಸಿ ಹೇಳುವರಲ್ಲ.
ಆರೋಗ್ಯದಂಗಳ ಕಾರ್ಯಕ್ರಮ ಸರಣಿಯಲ್ಲಿ ಬಿಪಿ ನಿರ್ವಹಣೆ ಕುರಿತು ಡಾಕ್ಟರ್ ಪ್ರಕಾಶ್ ರಾಮನಗೌಡರ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ.
ಜಯ ಅಭಯ ಹಸ್ತವಿದೆ ಅಲ್ಲಿ, ವೈದ್ಯರೇ ನಮ್ಮ ಸ್ನೇಹಿತರು.
ಸಂದರ್ಶಕರು ಶರಣಬಸವ ಚೋಳಿನ್, ಸಂಕಲನ ಅನಂತ ಪಾಟೀಲ್.
ಎಲ್ಲ ರೋಗಕ್ಕೆ ಮದ್ದು ಚುಚ್ಚು ಮದ್ದು.
ಈ ಕಾರ್ಯಕ್ರಮದ ಪ್ರಾಯೋಜಕರು
Doctor S R Ramanagoudar multi speciality hospital,
Malapur, Dharwad.
ಎಲ್ಲ ವಿಭಾಗಗಳಲ್ಲಿಯೂ ಸಾರ್ಥಕ ಸೇವೆ ಒದಗಿಸುತ್ತಿರುವ ಸುಸಜ್ಜಿತ ಆಸ್ಪತ್ರೆ.
General medicine, general surgery,
Paediatrics, gynaecology, orthopaedics, neurology, cardiology, urology, neurosurgery, nephrology, pulmonology, gastroenterology ವಿಭಾಗಗಳು.
ಪ್ರತ್ಯೇಕ ಒಪಿಡಿ ಬ್ಲಾಕ್, ಸುಸಜ್ಜಿತ ಆಪರೇಷನ್ ಥಿಯೇಟರ್, ವೆಂಟಿಲೇಟರ್ ವ್ಯವಸ್ಥೆ ಹೊಂದಿದೆ.
I C U, N I C U, digital X-ray, T M T, endoscopy, laparoscopy, colonoscopy, phototherapy ಮುಂತಾದ ಎಲ್ಲ ವಿಭಾಗಗಳೊಂದಿಗೆ
ಸುಸಜ್ಜಿತ ಪ್ರಯೋಗಾಲಯ ಮತ್ತು ಔಷಧಾಲಯ ಹೊಂದಿರುವ ಆಸ್ಪತ್ರೆ
Doctor S R Ramanagoudar multi speciality hospital, Dharwad.
Malapur.
Mobile nine four eight zero zero nine three nine one four.